KARNATAKA CRIME NEWSಗೆ ಸ್ವಾಗತ. ನಾನು ನಿಮ್ಮ ಕೃಷ್ಣಮೂರ್ತಿ. ಶಿಡ್ಲಘಟ್ಟ ತಾಲೂಕು ಕಸಬಾ ಹೋಬಳಿ ಚಾಗೆ ಗ್ರಾಮದ ಹರಿಜನ ಕಾಲೋನಿಯಲ್ಲಿರುವ ಲಕ್ಷ್ಮಮ್ಮ ಎಂಬುವರ ಮನೆಯಲ್ಲಿ ಗ್ಯಾಸ್ ಸಿಲಿಂಡರ್ ಸೋರಿಕೆಯಾಗಿ ಮನೆಯ ಮೇಲ್ಛಾವಣಿ ಸಂಪೂರ್ಣವಾಗಿ ನಾಶವಾಗಿದೆ. ಸೋರಿಕೆಯಾದ ಸಿಲಿಂಡರ್ ರಭಸದಿಂದ ಮನೆಯ ಮೇಲ್ಛಾವಣಿಗೆ ಒಡೆದಿದ್ದು, ಮೇಲ್ಭಾಗದಲ್ಲಿ ಇರುವ ಕಬ್ಬಿಣದ ಶೀಟ್ಗಳು ಕಿತ್ತು ಹೋಗಿರುತ್ತವೆ. ಶಿಡ್ಲಘಟ್ಟ ನಗರದಲ್ಲಿರುವ ಶ್ರೀ ವೆಂಕಟೇಶ್ವರ ಇಂಡೇನ್ ಗ್ಯಾಸ್ ಡಿಸ್ಟ್ರಿಬ್ಯೂಟರ್ನಲ್ಲಿ ಅನಿಲ ಸಂಪರ್ಕ ಹೊಂದಿದ್ದು, ಲಕ್ಷ್ಮಮ್ಮ ಇಂದು ಬೆಳಗ್ಗೆ ಸುಮಾರು 11 ಗಂಟೆಯ ಸಮಯದಲ್ಲಿ ಸಿಲಿಂಡರ್ನಲ್ಲಿ ಗ್ಯಾಸ್ ಮುಗಿದಿದ್ದ ಕಾರಣ ಹೊಸ ಸಿಲಿಂಡರ್ ಓಪನ್ ಮಾಡಿದ ತಕ್ಷಣ ಸಿಲಿಂಡರ್ ಸೋರಿಕೆಯಾಗುತ್ತಿದ್ದಂತೆ ಹೊರಗೆ ಓಡಿಬಂದ ಲಕ್ಷ್ಮಮ್ಮ ಸೇಫ್ ಆದಳು. ಅಲ್ಲಿರುವ ಬೆಲೆ ಬಾಳುವಂತಹ ಗೃಹ ಬಳಕೆಯ ಸಾಮಾನುಗಳು ಸಹ ನುಜ್ಜುಗುಜ್ಜಾಗಿವೆ. ಮನೆಯ ಕೈಪಿಡಿಗೆ ಕಟ್ಟಿದ್ದ ಸಿಮೆಂಟ್ ಇಟ್ಟಿಗೆಗಳು ಸಹ ಹಾಳಾಗಿರುತ್ತವೆ. ಅಲ್ಲಿನ ಸ್ಥಳೀಯರು ಸಿಲಿಂಡರನ್ನು ಹೊರಗೆ ತಂದು ಇಟ್ಟಿದ್ದಾರೆ. ನಮ್ಮ KARNATAKA CRIME NEWS ತಂಡ ಪರಿಶೀಲನೆ ಮಾಡಿದಾಗ ಸಿಲಿಂಡರ್ನಲ್ಲಿ ಅನಿಲ ಇನ್ನೂ ಸಹ ಸೋರಿಕೆಯಾಗುತ್ತಲೇ ಇದೆ. ಆದರೆ ಶಿಡ್ಲಘಟ್ಟ ಇಂಡಿಯನ್ ಅನಿಲ ಸಂಪರ್ಕ ಕಚೇರಿ ಸಿಬ್ಬಂದಿಯೊಬ್ಬ ಸ್ಥಳಕ್ಕೆ ಧಾವಿಸಿ ಕುಕ್ಕರಿನಿಂದ ಈ ಒಂದು ಘಟನೆ ನಡೆದಿರುವುದಾಗಿ ಜಾರಿಕೆ ಉತ್ತರ ನೀಡಿದನೆಂದು ಲಕ್ಷ್ಮಮ್ಮ ಹೇಳಿದಳು.
ಅದರೆಲ್ಲ ಅಡುಗೆ ಮಾಡ್ಕೊತಾ ಇದ್ನಿ. ಮತ್ತು ಸಿಲಿಂಡ್ರ್ ಮುಗ್ದೋಗಿತ್ತು. ನಮ್ಮ ಯಜಮಾನ್ರಿಗೆ ಫೋನ್ ಮಾಡಿದೆ. ಮತ್ತು ಬಂದುಬಿಟ್ಟು ಎತ್ಕೊಂಡು ಬಂದ. ಎತ್ಕೊಂಡು ಬಂದುಬಿಟ್ಟು ಪಕ್ಕದ ಮನೆ ಹುಡುಗನ ಕರ್ಕೊಂಡು ಬಂದು ಹಾಕ್ಸ್ದೆ. ಅದು ಓಪನ್ ಮಾಡ್ತಾ ಇದ್ದಂಗೆ ಓವರಾಗಿ ಗ್ಯಾಸ್ ಬಂತು. ಅದು ಬಿಗ್ಸೋಕ್ಕಾಗಲಿಲ್ಲ. ಮತ್ತು ಆ ಹುಡುಗನ ಇದ್ಕೊಂಡು ಎಲ್ಲರೂ ಆಚೆಗೆ ಬಂದುಬಿಡಿ, ಇದು ಹಾಕೋಕ್ಕಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಆಚೆಗೆ ಬಂದಮೇಲೆ 2 ನಿಮಿಷಕ್ಕೆ ಹಂಗಾಯ್ತು ಸರ್. ಸಿಲಿಂಡ್ರಲ್ಲಿ ಇದು ಮಾಡಿಬಿಟ್ಟು
ಯಾರಿಗೂ ಏನು ತೊಂದರೆ ಇಲ್ಲ?
ಯಾರಿಗೇನು ತೊಂದರೆ ಇಲ್ಲ. ಮನೆ ಈ ಥರ.
ಎಲ್ಲ ಆಚೆಗೆ ಬಂದ್ಬಿಟ್ಟಿದ್ದಾರೆ.
ಎಷ್ಟು ಜನ ಇದ್ದಾರೆ ಮನೆಯಲ್ಲಿ?
4 ಜನ ಇದ್ದೀವಿ ಸರ್.
ಏನು ನಿನ್ನ ಹೆಸರು? ಶಾಂತಮ್ಮನ?
ಅಲ್ಲ, ಲಕ್ಷ್ಮಮ್ಮ.
ಲಕ್ಷ್ಮಮ್ಮ. ನಿಮ್ಮ ಯಜಮಾನ್ರ ಹೆಸರು?
ಇಷ್ಟೆಲ್ಲ ಘಟನೆ ಸಂಭವಿಸಿದ್ದರೂ ಸಹ ನಿರ್ಲಕ್ಷ್ಯ ವಹಿಸಿರುವ ಶ್ರೀ ವೆಂಕಟೇಶ್ವರ ಇಂಡೇನ್ ಅನಿಲ ಸಂಪರ್ಕದ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಜರುಗಿಸುವರೇ ಕಾದು ನೋಡಬೇಕಾಗಿದೆ. ಘಟನೆಗೆ ಸಂಬಂಧಿಸಿದಂತೆ ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಲಕ್ಷ್ಮಮ್ಮನ ಗಂಡ ಶ್ರೀನಿವಾಸ್ ದೂರನ್ನು ನೀಡಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ ನೊಂದ ಗ್ರಾಹಕರಿಗೆ ಯಾವ ರೀತಿ ಸಹಾಯ ದೊರೆಯುತ್ತದೆ ಎಂದು ಕಾದು ನೋಡಬೇಕಿದೆ.
ಅಂತ ಅಂತಾದೆ ಗಾಳಿ, ಅದು ಗಾಳಿ ನಾವು ಯಾವಾಗ ಕವರ್ ಆಗುತ್ತೋ ಎಲ್ಲ ಅಂಟ್ಕೊಂಡ್ಬಿಡ್ತದೆ ಅದು. ನೀವು ಆಚೆ ಹೋಗಿದ್ರೆ ಆಚೆ ಕೂಡ ಬರೋಷ್ಟಾಗುತ್ತೆ ಅದು.
ಕುಕ್ಕರ್ ಬ್ಲಾಸ್ಟ್ ಅಲ್ಲ ಇದು.
ಹಾ.
చూడు ఎంత గుంత పడింది గుంతలేదా?
ఉత్తర భాషకి ఇది ఆంగల్ అట్లా
చూడు సెంటర్దే అంత చూడనా.
అదే ఆంగల్ ఆడ కొట్టిన దీనికి ఇట్లా వేసేసింది అంతా.
ఎంత కదిలిందబ్బా.
కదిలేదేం బావు.
ವರದಿ ಜಗದೀಶ್ವರಯ್ಯ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ KARNATAKA CRIME NEWS. ಧನ್ಯವಾದಗಳು.